ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿಕಾ ಫಾರ್ಮಿಂಗ್ ಕಮ್ಯುನಿಟಿ, ಬೆಂಗಳೂರು.
ಕಿದ್ವಾಯಿ ನನಗೆ ಸ್ವಲ್ಪ ಪರಿಚಯ ಹೆಂಗೆ ಯಾಕಂತಂದರೆ, ಫಸ್ಟು ಡೈರೆಕ್ಟರು ಬರೀ ಒಂದು ಶೆಡ್ಡಲ್ಲಿ ಶುರುವಾಗಿದ್ದದ್ದು. ವೆರಿ ಫೇಮಸ್ ಡಾಕ್ಟ್ರು ಅವರು, ಗಂಡ ಹೆಂಡತಿ ಇಬ್ಬರು ಡಾಕ್ಟರ್ಸೇ. ಶುರು ಮಾಡಿದ್ಮೇಲೆ ಅದು ಭಾಳ ವೇಗವಾಗಿ ಡೆವಲಪ್ ಆಯಿತು. ಆಮೇಲೆ ದೊಡ್ಡ ಆಸ್ಪತ್ರೆ ಆಯಿತು, ಟ್ರೈನಿಂಗ್ ಆ್ಯಂಡ್ ರಿಸರ್ಚ್ ಸೆಂಟ್ರು ಆಯಿತು, ನೂರಾರು ಬೆಡ್ಡುಗಳು ಆಯಿತು, ದೊಡ್ಡ ದೊಡ್ಡ ಬಿಲ್ಡಿಂಗುಗಳು ಆಯಿತು, ಬೇಕಾದಷ್ಟು ಬಿಲ್ಡಿಂಗ್ಸು, ಎಕ್ವಿಪ್ಮೆಂಟು ಮತ್ತೊಂದು ಮತ್ತೊಂದು ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಸ್ಟೇಟ್ ಗೌರ್ಮೆಂಟು ಅದನ್ನು ಬೆಳೆಸಿದ್ರು. ಟ್ರೀಟ್ಮೆಂಟು ಆಗ್ತಿತ್ತು ನಿಜ, ಪೇಷಂಟ್ಸು ಬರೋರು ನಿಜ, ಔಷಧಿ ಕೊಡ್ತಿದ್ರು, ಇಂಜೆಕ್ಷನ್ ಕೊಡ್ತಿದ್ರು. ಕಾಸ್ಟ್ಲಿಯೆಸ್ಟ್ ಮೆಡಿಸಿನ್ ಅಂದರೆ ಯಾವ್ದು ಗೊತ್ತಾ ಪ್ರಪಂಚದಲ್ಲಿ? ಕ್ಯಾನ್ಸರ್ ಕ್ಯೂರ್ ಇಂಜೆಕ್ಷನ್ಸ್, ಪಿಲ್ಸ್. 1 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ಇಂಜೆಕ್ಷನ್ಗಳು, ಮಾತ್ರೆಗಳು ಇದ್ದಾವೆ. ಎಷ್ಟು ಜನಕ್ಕೆ can afford? ಬದುಕ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಒಂದು ಕೋರ್ಸ್ ಇಷ್ಟು ಲಕ್ಷ, ಇದು ಪ್ರಿಯಾರಿಟಿ. ಅದೇನೋ ಚೆನ್ನಾಗಿ ಡೆವಲಪ್ ಆಯಿತು. ಆದರೆ ಇಂಟರ್ನಲ್ ಡೆವಲಪ್ಮೆಂಟು ಆಗಿರಲಿಲ್ಲ. ಸೊ 5-6 ವರ್ಷ ನನಗೆ ಗೊತ್ತಿತ್ತು ಕೂಡ, ನಾನು ಹೋಗಿದ್ದೆ, ನೋಡಿದ್ದೆ. ಅದು ಎಲ್ಲ ಒಂದು ಏನೇನು ಬಯೋಮೆಡಿಕಲ್ ವೇಸ್ಟು, ಇನ್ನೊಂದು ವೇಸ್ಟು, ಇನ್ನೊಂದು ವೇಸ್ಟು, ಇನ್ನೊಂದು ವೇಸ್ಟು, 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 ಅಲ್ಲಿ ಎಲ್ಲ ಥರದ ವೇಸ್ಟುಗಳು ಇತ್ತು. ಪ್ಲಾಸೆಂಟ, ಇನ್ನೊಂದು ಮತ್ತೊಂದು ಮತ್ತೊಂದು, ಬಾಡಿ ಪಾರ್ಟ್ಸು ಕಟ್ ಮಾಡಿರೋದು ಇವೆಲ್ಲ. ಸೊ ಬಯೋಮೆಡಿಕಲ್ ವೇಸ್ಟ್ನಲ್ಲಿ ಕೂಡ ನಾವು ಸ್ವಲ್ಪ ಹೆಚ್ಚು ಗಮನ ಕೊಟ್ಟಂಥ ಒಂದು ರಾಜ್ಯ. ಅದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ನಾವು ಲೋಕ ಅದಾಲತ್ತಲ್ಲಿ ಇದನ್ನು ಫಸ್ಟ್ ಟೈಮ್ ಬಯೋಮೆಡಿಕಲ್ ಆ್ಯಕ್ಟ್ ಬರಬೇಕಾಗಿದ್ದರೆ ಕರ್ನಾಟಕ ಅದು ಕಾರಣ. ರಾಮಯ್ಯ ಕಾಲೇಜಿನವರು ಇದನ್ನು ಪ್ರಾಜೆಕ್ಟ್ ತೆಗೆದುಕೊಂಡು ಹೇಳಿ ಪ್ರಾಜೆಕ್ಟ್ ಮಾಡಿ ಅದನ್ನು ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ Karnataka MS Ramaiah college, doctor Girish, doctor Prithvish ಇವರೆಲ್ಲರೂ ಸ್ಟ್ರಗಲ್ ಮಾಡಿ ಅದು ಒಂದು ಕಾನೂನಾಯಿತು. ನಾನು ಕಾರ್ಯದರ್ಶಿ ಆಗಿದ್ದಾಗ ಅದು ನನಗೆ ಇದ್ರ ಪರಿಚಯ ಇತ್ತು ಸ್ವಲ್ಪ. ಸೊ 4-5 ವರ್ಷದಿಂದ ಹೋದ್ಮೇಲೆ ಇದೆಲ್ಲನೂ ಒಂದು ಮೆಸ್ ಥರ, ಅಲ್ಲಿ ಯಾವುದೋ ಏನೋ ಆಗ್ತಿತ್ತು, ಹೆಂಗೋ ಹೋಗ್ತಿತ್ತು, ಏನೋ ಹೋಗ್ತಿತ್ತು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಿದ್ರು ಅದನ್ನು ಡಿಸ್ಪೋಸ್ ಮಾಡೋಕ್ಕೆ. 70 ಲಕ್ಷ ಒಬ್ಬ ಕಾಂಟ್ರಾಕ್ಟರು, ಅವ್ನು ತಗೊಂಡು ಹೋಗ್ತಿದ್ದ, ಅಲ್ಲಿ ಲ್ಯಾಂಡ್ ಫಿಲ್ಗೆ ಹಾಕ್ತಿದ್ದ, ಸೆಗ್ರಿಗೇಟು ಇನ್ನೊಂದು ಮತ್ತೊಂದು ಏನೂ ಹೆಚ್ಚಿಗೆ ಆಗ್ತಿರ್ಲಿಲ್ಲ, ಹೆಸ್ರಿಗೆ ಆಗ್ತಿತ್ತು ಎಲ್ಲ, ಬಟ್ ದುಡ್ಡು ಖರ್ಚಾಗ್ತಿತ್ತು. ಅವಳು ಎಲ್ಲ ರಾಮಚಂದ್ರ ಅನ್ನೋರು ಕರೆದು, ಸರ್ ಇದೆಲ್ಲ ನಮಗೆ ಟೈಮು ಆಗೋಲ್ಲ, ನಾನು ಸರ್ಜನ್ನು, ನಮಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ನಿಮಗೆ ನಿಮ್ಮ ಗೈಡೆನ್ಸ್ ಬೇಕು ನಮಗೆ, ನೀವು ಹೇಳಿದ್ದೆಲ್ಲ ನಾವು ಮಾಡ್ತೀವಿ. ನಾನು ಹೇಳಿದೆ, ಒಂದೇ ಕಂಡೀಷನ್, ನಮ್ಮ ಮಾತಿಗೆ ಗೌರವ ಕೊಡಬೇಕು, ನಾವು ಹೇಳಿದ್ದು ಮಾಡಬೇಕು, ಇಲ್ಲಾಂದರೆ ನಾವು ಬಂದು ಟೈಮ್ ವೇಸ್ಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಅದು ಸರಿ.
ಅಲ್ಲ, ಸುಮ್ಮನೆ ಸುಮ್ಮನೆ ಬಂದು ನಾವು ಕೂತ್ಕೊಂಡು ಏನೋ ಇವರೇನೋ ಕಾಟಾಚಾರಕ್ಕೆ ಬರ್ತಾರೆ ಅಂದರೆ ಆಗೋದಿಲ್ಲ.
ಟೈಮ್ ಪಾಸ್ ಮಾಡ್ಕೊಂಡು.
ಬಟ್ ಅವರೇನೇ ಮಾಡಿದ್ರು ಗೊತ್ತಾ? He has given full powers to me. ಹಾಗಂತ ನಾನು ಅಬ್ಯೂಸ್ ಮಾಡೋಕ್ಕೆ ಹೋಗಲಿಲ್ಲ ನನ್ನ ಪವರ್ಸ್ನ. ನಾನೇನು ಮಾಡಿದೆ ಅಂದರೆ ಭಾಳ ಫ್ರೆಂಡ್ಲಿಯಾಗಿ ಎಲ್ಲರ ಹತ್ರ ಮಾತಾಡ್ತೀನಿ. ಆ ಕಸ ಎತ್ತೋಳಿಂದ ಹಿಡ್ಕೊಂಡು, ಸೆಕ್ಯೂರಿಟಿಯಿಂದ ಹಿಡ್ಕೊಂಡು, ಡಾಕ್ಟ್ರಿಂದ ಹಿಡ್ಕೊಂಡು, ನರ್ಸ್ಗಳಿಂದ ಹಿಡ್ಕೊಂಡು ಎಲ್ಲರ ಜೊತೆಯಲ್ಲಿ ಒಂದು ಇಂಟಿಮೆಸಿ ಡೆವಲಪ್ ಮಾಡಿಕೊಂಡೆ. ಫ್ರೆಂಡ್ಶಿಪ್. ಇಲ್ಲ ಇವರು ಹೇಳ್ತಾರೆ ಹೆಂಗೆ ಫ್ರೆಂಡ್ಶಿಪ್ ಅಂದರೆ ಏನು, ನೀವು ಮಾಡೋ ಕೆಲಸ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಿ, ಇಷ್ಟು ಕಷ್ಟಪಟ್ಟು ಈ ಕೆಲಸ ಮಾಡ್ತಾಯಿದ್ದೀರಿ ಅಂದರೆ ಅದನ್ನು ಹೀಗೆ ಮಾಡೋ ಬದಲು ಹೀಗೆ ಮಾಡಿದ್ರೆ ಹೆಂಗಿರುತ್ತೆ, don't you think it is possible, ಇದಕ್ಕೇನು ಖರ್ಚಾಗುತ್ತೆ, ಇದಕ್ಕೇನು ಖರ್ಚಾಗುತ್ತೆ, ಇದು ಇಷ್ಟೇ ಶ್ರಮ ಪಡ್ತೀರಿ, ಆದರೆ ಹಿಂಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ನಿಮ್ಮ ಆಸ್ಪತ್ರೆಗೆ ಎಷ್ಟು ಕ್ಲೀನ್ ಆಗುತ್ತೆ. ಅಂದರೆ you to create a friendly environment with people were concerned. ಅವ್ರ ಮೇಲೆ ರೋಫ್ ಹಾಕೋಕೆ ಹೋದರೆ ಹೋಗಲೇ ಅಂತಾನೆ, ರಿವರ್ಸ್ ಆಗ್ಬಿಟ್ಟು ನೋಡು, ನನಗೆ ಅಧಿಕಾರ ಕೊಟ್ಟಿದ್ದಾರೆ, ನಿನಗೆ ಸಸ್ಪೆಂಡ್ ಮಾಡಿಸ್ಬಿಡ್ತೀನಿ, ನಿನಗೆ ಅದು ಮಾಡಿಸ್ತೀನಿ, ನಿನಗೆ ಇದು ಮಾಡಿಸ್ತೀನಿ ಅಲ್ಲ. ಸೊ ನನ್ನ way is that I started paying dividend. ಹಂತ ಹಂತವಾಗಿ ಕೇವಲ 2-3 ತಿಂಗಳಲ್ಲಿ ನನ್ನ ರೆಕಗ್ನೈಸ್ ಮಾಡೋಂಗಾಯ್ತಲ್ಲಿ. ನನ್ನ ಮಾತಿಗೆ ಗೌರವ ಕೊಡ್ತಿದ್ರು, ಮಾಡೋಕ್ಕೆ ಶುರು ಮಾಡಿದ್ರು. ಶುರು ಮಾಡಿದ್ಮೇಲೆ ಅದರ ಟೇಸ್ಟ್ ಬಂತು, ರುಚಿ ಹೆಂಗೆ ಬರುತ್ತೆ, ಆರ್ಟ್ ಆಫ್ ಲರ್ನಿಂಗ್.
ಹೌದು
ಕ್ಲೀನ್ಲಿನೆಸ್ ಅನ್ನೋದು ಎಲ್ರಿಗೂ ಬೇಕು.
ಹೌದು
ನಿಮಗೂ ಅನಾರೋಗ್ಯ ಬರುತ್ತೆ, ನಿಮಗೂ ರೋಗ ಬರುತ್ತೆ, ನೀವು ಈ ರೋಗ ಹೊತ್ಕೊಂಡು ನಿಮ್ಮ ಮನೆಗೆ ಹೋಗ್ತೀರಿ, ನಿಮ್ಮ ಮನೆ ಮಕ್ಕಳಿಗೂ ಈ ರೋಗ ಬರುತ್ತೆ.
ಹೌದು
ಇಲ್ಲಿ ರೋಗಿಗಳಿಗೆ ಟ್ರೀಟ್ ಮಾಡೋದ್ರ ಜೊತೆಗೆ ಇದನ್ನು ಸ್ಪ್ರೆಡ್ ಮಾಡ್ತೀರಿ ಅಂದ್ಕೊಂಡು ಅದು ಒಂದೇ ಇದೇ ಥರ ಅಂತ ಸೆಟ್ ಪ್ಯಾಟರ್ನ್ ಇರೋದಿಲ್ಲ, ಎಲ್ಲಿ ಸೆಟ್ ಪ್ಯಾಟರ್ನ್ ಇರೋದಿಲ್ಲ. Every individual is different.
ಹೌದು.
Every ಇಂಡಿವಿಜುವಲ್ಗೆ you need a different technique of reaching him and making him to accept you for not for others' welfare, for his own welfare, her own welfare. ಅದರಲ್ಲಿ ಸಮ್ ರೋಗಿ ಎಲಿಫೆಂಟ್ಸ್ ಇರ್ತಾರೆ, ಅದು ಮಾಡ್ಕೊಳ್ಳೋಣ. But Surprisingly, within 6 months I was able to bring in. Simultaneously ಏನು ಮಾಡಿದೆ, ಅಲ್ಲಿ ವೇಕೆಂಟ್ ಲ್ಯಾಂಡಲ್ಲೆಲ್ಲ ಕಸ ತುಂಬಿಸಿರೋರು. ಅದನ್ನು ಇಂಜಿನಿಯರ್ಗೆ ಹೇಳಿ, ಅಲ್ರಿ ಸ್ವಾಮಿ, ಈ ಕಸ ಹಿಂಗೆ ತುಂಬಿದ್ದೀರಿ, ಇದನ್ನು ಕ್ಲೀನ್ ಮಾಡಿ ಇಲ್ಲೊಂದು 4 ಗಿಡ ಹಾಕ್ತೀನಿ. ಸೊ ಅದು ಕ್ಲೀನ್ ಮಾಡ್ಕೊ ಶುರು ಮಾಡಿದ್ರು ಅವರನ್ನು. ಅವರು ಬರೀ ಇಂಜಿನಿಯರ್ಗೆ ಹೇಳಿಲ್ಲ, ಕಾಂಟ್ರಾಕ್ಟರ್ ಇಲ್ಲಿ ಹಾಕಿದ್ಯಾ ಕಸ, ನೀನು ಬರ್ತೀಯ, ನಿನಗೂ ಕೂಡ ಕೆಟ್ಟ ಗಾಳಿ ಧೂಳೆಲ್ಲ ನಿನಗೆ ಸೇರುತ್ತೆ, ನೀನು ಕ್ಲೀನ್ ಮಾಡು, ಒಂದು ಗಿಡ ಹಾಕ್ತೀನಿ, ನೆರಳಿರುತ್ತೆ, ತಂಪಿರುತ್ತೆ. ಅಂದರೆ ಅಲ್ಲಿ ಕಾಂಟ್ರಾಕ್ಟ್ರು ಕಡೆ ಕೆಲಸ ಮಾಡೋರು. ಸೊ ಅಲ್ಲಿ ಕ್ಲೀನಿಂಗ್ ಶುರು ಆಯಿತು, ಗಿಡ ಹಾಕೋಕೆ ಶುರು ಆಯಿತು. So within 6-7 months we could be able to see conversion of cancer spots into beautiful spots. So within a year, we were able to cover about 60% of the landscape. ಅದ್ರ ಜೊತೆಯಲ್ಲಿ ಏನು ಮಾಡಿದೆ ಅಂದರೆ, water treatment plant, food waste conversion into biogas. 70 lakh ನೀವು ದುಡ್ಡು ಖರ್ಚು ಕಾಂಟ್ರಾಕ್ಟರ್ ಕೊಡ್ತಿದ್ರಲ್ಲ, ನೀವು 70 ಲಕ್ಷ ಗಳಿಸೋಕೆ ಶುರು ಮಾಡಿದ್ರಲ್ಲಿ. ಎಕ್ಸ್ಪೆಂಡಿಚರ್ ಹೋಗಿ you started saving that 70 lakhs and also earning. So this is something very visible. Ramachandra was extremely happy, director. ಅವರಿದ್ದಷ್ಟು ದಿವಸ ಕೂಡ ಭಾಳಷ್ಟು ಚೇಂಜಸ್ ಮಾಡೋಕ್ಕೆ ಅನುಕೂಲ ಆಯಿತು. ಆಮೇಲೆ ಬಿಲ್ಡಿಂಗ್ಸ್ ಇದ್ದಿದ್ದನ್ನು ಕನ್ವರ್ಟ್ ಮಾಡಿ ಅದನ್ನು bone marrow transplantation very costly, 40 lakh 50 lakh ಬೇಕು. ಸೊ ಅದೊಂದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ಗೆ ಒಂದು 7-8 ಕೋಟಿ ಖರ್ಚು ಮಾಡಿ ಅದನ್ನು ಇಂಟೆನ್ಸಿವ್ ಕೇರ್ ಯೂನಿಟ್ಸ್ ಮಾಡಿ ಅದನ್ನು ಯಾರೋ ದಾನಿಗಳು ಕೊಟ್ಟರು, ಮಾಡಿಸ್ದ್ವಿ. ಅದಾದ್ಮೇಲೆ ಕೋವಿಡ್ ಬಂದುಬಿಡ್ತು. ಕೋವಿಡ್ ಡಿಟೆಕ್ಷನ್ಗೆ ಒಂದು ಸಿಸ್ಟಮ್ ಡೆವಲಪ್ ಮಾಡಿದ್ರು ರಾಮಚಂದ್ರ ಅವರು. ವಿತಿನ್ 1 ಅವರ್ ಅದು 5,000 10,000 ಇದನ್ನು ಇದು ಕೋವಿಡ್ ವೈರಸ್ ಇದೆ ಅಂತ ಡಿಟೆಕ್ಷನ್ನು ಅಥವಾ ಇಲ್ಲ ಅಂತ ಹೇಳೋದು ಸಿಸ್ಟಮ್ ಡೆವಲಪ್ ಆಯಿತು. ಹೀಗೆ ಕಣ್ಣು ಮುಂದೆನೇ you are able to bring in so much of change. ನಿನ್ನೆ ಅಲ್ಲಿ ಹೋಗಿದ್ವಿ ಎಸ್ಟರ್ಡೇ, ಒಂದು 4 ಗಂಟೆ ಹೊತ್ತಲ್ಲಿದ್ವಿ ನಾವು. 4 ಗಂಟೆಯಲ್ಲಿ ಎಷ್ಟು ವಿಷಯಗಳನ್ನು ಆಗಿದ್ದನ್ನು ಆಗಬೇಕಾಗಿದ್ದನ್ನು ಕೇಳಿದೆ, ಇನ್ನೇನಾಗಬೇಕು, ನೆಕ್ಸ್ಟ್ ಏನಾಗಬೇಕು ಅಂದ್ಕೊಂಡು ಅವ್ರು ಹೇಳಿದ್ರು, ಪಟ್ಟಿ ಮಾಡಿದ್ವಿ. ಅದನ್ನೆಲ್ಲನೂ ಇವತ್ತು ಅಡ್ಮಿನಿಸ್ಟ್ರೇಟರ್ ಒಬ್ಬರು IAS officer lady ಇದ್ದಾರೆ, ಮಂಜುಶ್ರೀ ಅಂತ, ಅವ್ರ ಜೊತೆಯಲ್ಲಿ ಮಾತಾಡಿದ್ದೀನಿ. ಬೇರೆ ಆಸ್ಪತ್ರೆಗಳಲ್ಲಿ ಇದ್ರ ಮಾಡೋಕ್ಕೆ ಸಾಧ್ಯ ಇದೆ. ಇದು ವರ್ಲ್ಡ್ ಕ್ಲಾಸ್ ಸ್ಟ್ಯಾಂಡರ್ಡ್.
ಆಮೇಲೆ ಅವರಿಗೆ MR equipments ಸಾಲದು ನಮಗೆ ಅಂದರು. ಅದಕ್ಕೆ GECO ಹತ್ರ ಮಾತಾಡಿದೆ, ಅವ್ರು ವಿಸಿಟ್ ಮಾಡ್ತಾರೆ. ಅವ್ರ ಮುಂದೆ ಒಂದೇ ಒಂದು MRI ಅವ್ರು ಒಂದೇ ಎರಡು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅಂದರೆ ಯಾರೋ ಒಬ್ಬರು ಲೀಡ್ ತೆಗೆದುಕೊಂಡು ಇದು ಮಾಡಿದ್ರೆ ಈ ರೀತಿ ಬದಲಾವಣೆ ಆಗುತ್ತೆ. ಅದನ್ನು ಇವತ್ತು ಅಡ್ಮಿನಿಸ್ಟ್ರೇಟರ್ ಜೊತೆಯಲ್ಲಿ ಮಾತಾಡಿದ್ದೀನಿ, IAS lady. ಇದನ್ನು ಒಂದು ವರದಿನ ತಯಾರು ಮಾಡಮ್ಮ, ತಯಾರು ಮಾಡಿ ಚೀಫ್ ಸೆಕ್ರೆಟ್ರಿ ಕೊಡಿ. ಚೀಫ್ ಸೆಕ್ರೆಟ್ರಿ ನಾವು ನೈಬರ್ಸ್ ಆಗಿದ್ವಿ, ಪರಿಚಯ ಇದ್ದಾರೆ, ಎಲ್ಲ ಆಸ್ಪತ್ರೆಯಲ್ಲೂ ಆದಷ್ಟು ಮಾಡೋಕ್ಕೆ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿದ್ದೀನಿ, ಆಗ್ಬೋದು. ಇದು ಎಷ್ಟು ನೆಮ್ಮದಿ ಕೊಡುತ್ತೆ ಗೊತ್ತಾ? ಸೊ ಅಲ್ಲಿ ಇನ್ನೊಂದು ವಿಶೇಷ ಆಯಿತು. ಕ್ಯಾಂಟೀನ್ ಹುಡುಗ ಅವನು ಎಷ್ಟು ಚೆನ್ನಾಗಿರೋ ಊಟ ಕೊಡ್ತಾನೆ ಅಂದರೆ, ಕುಂದಾಪುರ ಹುಡುಗ ಅವನು 1.5 ಕೋಟಿ ಖರ್ಚು ಮಾಡಿ ಮಾಡ್ರನ್ ಕ್ಯಾಂಟೀನ್ ಮಾಡಿಬಿಟ್ಟಿದ್ದಾರೆ ಅಡುಗೆ ಮಾಡೋದಕ್ಕೆ. ಅವನಿಗೆ building free, water free, current free, ಎಂಥ ಊಟ ಕೊಡ್ತಾನೆ. ನೆನ್ನೆ ಸರ್ಪ್ರೈಸ್ ವಿಸಿಟ್ ಕೊಟ್ಟೆ, ಅಷ್ಟು ಚೆನ್ನಾಗಿತ್ತು ಊಟ. ಅವನು ತಬ್ಕೊಂಡೆ ನಾನು. ಆಮೇಲೆ ಅವ್ರ ತಂದೆ ತಾಯಿನ ಕರೆಸಿ, ಇಂಥ ಒಬ್ಬ ಹುಡುಗನ ಕೊಟ್ಟಿದ್ದೀರಿ, ಇವನಿಷ್ಟು ಒಳ್ಳೆ ಸೇವೆ ಕೊಡ್ತಾ ಇದ್ದೀರಿ ರೋಗಿಗಳಿಗೆ, ಅಲ್ಲಿ ಬರೋರಿಗೆ ಅಂದ್ಕೊಂಡ್ಬಿಟ್ಟು ಅವ್ರಿಗೊಂದು ಆನರ್ ಮಾಡಬೇಕು ಅಂತ ಸಜೆಷನ್ ಕೊಟ್ಟು ಒಪ್ಕೊಂಡಿದ್ದಾರೆ, ಅದು ಮಾಡ್ತೀವಿ. ಇದು ಸಣ್ಣದು. ಅವ್ರ ತಂದೆ ತಾಯಿನ ಕರೆಸಿ, ನಿಮ್ಮ ಮಗ ಇಷ್ಟು ದೊಡ್ಡ ಸೇವೆ ಮಾಡ್ತಾ ಇದ್ದಾನೆ, ಅವ್ರನ್ನ ಎತ್ತು ಸಮಾಜಕ್ಕೆ ಕೊಟ್ಟಿದ್ದೀರಲ್ಲ ನೀವು, ಅವನಿಗೆ ಭಾರತ ರತ್ನ ಬೇಕಾಗೋದಿಲ್ಲ, ಒಳ್ಳೆ ಕೆಲಸ ಮಾಡಿ ಬದುಕು ಅಂತ ಹೇಳ್ಕೊಡ್ತಾರಲ್ಲ. ಅವನು ನೋಡಿದಾಗ ಇಬ್ಬರು ಅವ್ರ ಫ್ರೆಂಡ್ಸು, ನನಗೆ ತುಂಬ ಮೆಚ್ಚುಗೆ ಆಯಿತು, ತಬ್ಕೊಂಡೆ, ನಮಸ್ಕಾರ ಮಾಡಿದೆ. ಆಮೇಲೆ ಎಲ್ಲ ತಿಂಡಿನೂ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ಏನಾಗ್ತಿತ್ತು ಅಂದರೆ, ಈ ವ್ಯವಸ್ಥೆಯನ್ನು ಉಪಯೋಗಿಸ್ಕೊಂಡು ಒಂದು 200-300 ಜನ ರೋಡಿಗಳು ಬರೋರು, ತಿಂಡಿ ತಿನ್ನೋರು, ಮಲ್ಕೊಳ್ಳೋರು, ಕುಡ್ಕೊಂಡು ಬರೋರು. ಸೊ ಅವ್ರನ್ನ ನಿಯಂತ್ರಣ ಮಾಡೋದಕ್ಕೆ ಯೋಜನೆ ಮಾಡಿದ್ವಿ, ಓಡಿಸಿದ್ವಿ. ಸರ್ಕಾರದ ವ್ಯವಸ್ಥೆಯನ್ನು ದುರುಪಯೋಗ ಮಾಡಿಸ್ಕೊಳ್ತಕ್ಕಂಥ ವ್ಯವಸ್ಥೆಗಳು ಇವತ್ತು ಇದ್ದಾವೆ. ಅಂಥ ರೋಗ ಎಲಿಮೆಂಟ್ಸ್ನ ಸರ್ಕಾರ ಕಟ್ಟುನಿಟ್ಟಾದ ಕ್ರಮ ತೆಗೆದುಕೋಬೇಕು. ಪೊಲೀಸ್ ಔಟ್ಪೋಸ್ಟ್ ಪಕ್ಕದಲ್ಲೇ ಇದೆ, ಅವ್ರನ್ನ ಮತ್ತು ಸರ್ಕಾರದ ಜೊತೆ ಗಮನ ಕೊಟ್ಟು ಅದೆಲ್ಲ ಕಂಪ್ಲೀಟ್ ಎಲಿಮಿನೇಟ್ ಮಾಡಬೇಕು. ಆರಾಮಾಗಿ ತಿನ್ಕೊಳ್ಳೋರು, ಮಲ್ಕೊಳ್ಳೋರು, ದುಡಿಮೆ ಮಾಡ್ಕೊಳ್ಳೋರು. ಸೊ ಈ ರೀತಿಯಲ್ಲಿ ಒಂದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೂಡ ರೋಗ ಎಲಿಮೆಂಟ್ಸ್ ಎಂಟರ್ ಆಗಿ ಅಲ್ಲಿಯ ಸೌಲಭ್ಯಗಳನ್ನು ಬಳಸ್ಕೊಳ್ತಾ ಇರೋದು ನೋಡಿ ಒಂದು ತುಂಬಾ ನೋವಾಯಿತು.
ಅದನ್ನು ರಾಮಚಂದ್ರ ಅವರು ಅಷ್ಟು ಎಫೆಕ್ಟಿವ್ ಆಗಿ ಡೀಲ್ ಮಾಡಿರಲಿಲ್ಲ. ಅದನ್ನು ಈಗ ಡೀಲ್ ಮಾಡೋಕ್ಕೆ ಶುರು ಮಾಡಿದ್ವಿ. ಒಂದಷ್ಟು ಜನ ನಾವು ಓಡಿಸಿದ್ವಿ, ಇನ್ನಷ್ಟು ಇದ್ದಾವೆ. ಸೊ ಈ ರೀತಿಯಾದಂಥ ಒಂದು ಭಗವಂತ ನಾನು ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ. ಆಮೇಲೆ MR equipment ಇಲ್ಲ ಅವ್ರ ಹತ್ರ ಅಂದರು, ಸಾಕಷ್ಟು ಇಲ್ಲ, ಡಿಲೇ ಆಗ್ತದೆ ಡಯಾಗ್ನೋಸಿಸ್ ಅಂತ. ಅದಕ್ಕೆ ಇವತ್ತು GEC ಹತ್ರ ಮಾತಾಡಿದೆ, ಅವರು 4-5 ದಿವಸದಲ್ಲಿ ವಿಸಿಟ್ ಮಾಡ್ತೀವಿ, ನಾವು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನಲ್ಲಿ ಅದನ್ನು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂದರು. ಅವರೊಂದು ಮಾತು ಹೇಳಿದ್ರು ನನಗೆ, ಸರ್ಕಾರ ನಾವು ಕೇಳಿದೇನೆ ನಮಗೊಂದು ಸಬ್ಸಿಡಿ ಕೊಡುತ್ತೆ, ನಮಗೆ ಯಾಕೆ ಸಬ್ಸಿಡಿ ಬೇಕಾಗಿದೆ? ಬೇಕಾಗಿಲ್ಲ. ಆದರೂ ಸರ್ಕಾರದ ವ್ಯವಸ್ಥೆಗಳಲ್ಲಿ ನಮ್ಗೆ ಕೊಡೋಕೆ ಬರ್ತಾರೆ, ನಾವು ಇದನ್ನು ಅಟೆಂಡ್ ಮಾಡ್ತೀವಿ ಅಂತ ಹೇಳಿದರು. ಅಂದರೆ ಇದಕ್ಕೆ ಒಬ್ಬರು ಕಮಿಟ್ಮೆಂಟ್ ಇದ್ದರೆ ಸಮಾಜದ ಬಗ್ಗೆ, ನಮ್ಮ ಕೈಯಲ್ಲಿ ಆದದ್ದು ನಾವು ಮಾಡೋಕ್ಕೆ ಪ್ರಾರಂಭ ಮಾಡಿದ್ರೆ ತನ್ನಷ್ಟಕ್ಕೆ ತಾನೇ ವ್ಯವಸ್ಥೆ ಬೆಳ್ಕೊಂಡು ಹೋಗುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿಕಾ ಫಾರ್ಮಿಂಗ್ ಕಮ್ಯುನಿಟಿ, ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸ್ಥಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸ್ಥಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org 9986800600.